ಇಬ್ಬರು ನಿಮ್ಮ ಜಾತಿ ಸರ್ಟಿಫಿಕೇಟ್ ಅಂತ ಪ್ರಚಾರ ಮಾಡಿದ್ದಾರೆ, ಅವ್ರ ಮೇಲೆ ಕ್ರಮ ತಗೋಬೇಕಂತ ಹೇಳ್ಬಿಟ್ಟು ಅಂತ ಇದ್ರ ಬಗ್ಗೆ.
ಅದೇನು ಇವತ್ತೇನು ಹೊಸದೇನಲ್ವಲ್ಲ, ಅದು ಹೊಸದೇನಲ್ಲ, ಅದು ಎರಡು ಸಾವಿರದ ನಾಲ್ಕರಿಂದ ನಡೀತಾ ಇರೋದು. ಅದು ಅದು ಎವ್ರಿ ಡೇ ಅವರಲ್ಲಿ ನಡೀತಾನೆ ಇರುತ್ತೆ, ಅದೇನು ತೊಂದರೆ ಏನೂ ಇಲ್ಲ, ಎವ್ರಿ ಡೇ ನಡೀತೀನಿ. ಇವತ್ತೇನೋ ನಿನ್ನೆ ಮೊನ್ನೆ ಮಾತಾಡಿದ್ರೆ ಏನೋ ಹೊಸದಾಗೇನೋ ಮಾತಾಡ್ಬಿಟ್ಟಿದೆ, ಅದು ನೀವು ಆಶ್ಚರ್ಯ ಪಡಬೇಕು, ನಾನು ಆಶ್ಚರ್ಯ ಪಡಬೇಕು. ಎರಡು ಸಾವಿರದ ನಾಲ್ಕಲ್ಲಿ ಏನು ಚುನಾವಣೆ ಆಯಿತು, ಆವತ್ತಿಂದ ಇವತ್ತು ಕಾಮನ್ ಆಗಿ ಅದು ನಡೀತಾನೇ ಇದೆ, ಅದು ಕಾಮನ್ ಆಗಿ ನಡೀತಾನೇ ಇದೆ. ನನ್ನ ಜಾತಿ ಯಾವುದು ಅಂತ ನಮ್ಮ ಅಪ್ಪ ಅಮ್ಮ ತೀರ್ಮಾನ ಮಾಡ್ತಾರೆ, ನನ್ನ ಫ್ಯಾಮ್ಲಿ ತೀರ್ಮಾನ ಮಾಡ್ತಾರೆ, ಕೋಲಾರ ಗೆಜೆಟರ್ ತೀರ್ಮಾನ ಮಾಡುತ್ತೆ. ಇನ್ನೊಬ್ರು ಯಾರೋ ತೀರ್ಮಾನ ಮಾಡೋದಕ್ಕೆ ಅವ್ರು ಯಾರೋ ನನಗೆ ಗೊತ್ತಿಲ್ಲ. ಕೋಲಾರ ಗೆಜೆಟರ್ ತೀರ್ಮಾನ ಮಾಡುತ್ತೆ, ಇಲ್ಲ ನಮ್ಮ ಅಪ್ಪ ಅಮ್ಮ ತೀರ್ಮಾನ ಮಾಡ್ತಾರೆ. ಅದು ಕೋರ್ಟಲ್ಲಿದೆ, ಕೋರ್ಟಲ್ಲಿರುವ ಕೋರ್ಟಲ್ಲಿ ನಡೀತಾ ಇದೆ. ಇದೇನು ಹೊಸದಾಗೇನೋ ಆದಂಗೆ ನೀವೇನು ಕೇಳಬೇಡಿ, ಎರಡು ಸಾವಿರದ ನಾಲ್ಕರಿಂದ ನಡೀತಾ ಇರೋದೇ ವಿಷಯ ಇದು.
ಅಲ್ಲ, ನೆನ್ನೆ ಸಿ ಎಂ ಸಭೆಯಲ್ಲಿ ಅವ್ರು ಚರ್ಚೆ ಮಾಡಿದ್ದಾರೆ ಅದನ್ನು.
ಈಗ ಇದು ಗೊತ್ತಾಗಿದೆ ಇವಾಗಷ್ಟೇ, ಗೊತ್ತಿಲ್ಲದೆ ಬೇರೆ ಬೇರೆ ಎಲ್ಲ ನಡೆದವೆ, ಬೇರೆ ಯಾರೋ ಗೊತ್ತಿದ್ದಂಗೆ ನಿಮ್ಗೆ ಗೊತ್ತಿದ್ದಂಗೆ ಇದು, ಗೊತ್ತಿಲ್ಲದೆ ಬೇರೆ ಬೇರೆ ಎಲ್ಲ ನಡೆದಿದ್ದಾವೆ. ಅದೆಲ್ಲ ಆ ಎರಡು ಸಾವಿರದ ನಾಲ್ಕರಿಂದ ಇವತ್ತರೆಗೂ ಅದು ನಿರಂತರವಾಗಿ ಅದು ನಡ್ಕೊಂಡು ಬರ್ತಾ ಇದೆ, ಏನು ಸಮಸ್ಯೆ ಏನೂ ಇಲ್ಲ. ಅದು ಮಾಡಲಿ ಅವ್ರು, ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗಲಿ, ಒಳ್ಳೇದು, ಸಂತೋಷ.
ನಮ್ಮ ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರಶಸ್ತ್ರಚಿಕಿತ್ಸೆ ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ನಿಖರವಾದ ಮಧ್ಯಸ್ಥಿಕೆಯನ್ನ ಖಚಿತಪಡಿಸುತ್ತವೆ. ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.
ಇಬ್ಬರು ನಿಮ್ಮ ಜಾತಿ ಸರ್ಟಿಫಿಕೇಟ್ ಅಂತ ಪ್ರಚಾರ ಮಾಡಿದ್ದಾರೆ, ಅವ್ರ ಮೇಲೆ ಕ್ರಮ ತಗೋಬೇಕಂತ ಹೇಳ್ಬಿಟ್ಟು ಅಂತ ಇದ್ರ ಬಗ್ಗೆ.
ಅದೇನು ಇವತ್ತೇನು ಹೊಸದೇನಲ್ವಲ್ಲ, ಅದು ಹೊಸದೇನಲ್ಲ, ಅದು ಎರಡು ಸಾವಿರದ ನಾಲ್ಕರಿಂದ ನಡೀತಾ ಇರೋದು. ಅದು ಅದು ಎವ್ರಿ ಡೇ ಅವರಲ್ಲಿ ನಡೀತಾನೆ ಇರುತ್ತೆ, ಅದೇನು ತೊಂದರೆ ಏನೂ ಇಲ್ಲ, ಎವ್ರಿ ಡೇ ನಡೀತೀನಿ. ಇವತ್ತೇನೋ ನಿನ್ನೆ ಮೊನ್ನೆ ಮಾತಾಡಿದ್ರೆ ಏನೋ ಹೊಸದಾಗೇನೋ ಮಾತಾಡ್ಬಿಟ್ಟಿದೆ, ಅದು ನೀವು ಆಶ್ಚರ್ಯ ಪಡಬೇಕು, ನಾನು ಆಶ್ಚರ್ಯ ಪಡಬೇಕು. ಎರಡು ಸಾವಿರದ ನಾಲ್ಕಲ್ಲಿ ಏನು ಚುನಾವಣೆ ಆಯಿತು, ಆವತ್ತಿಂದ ಇವತ್ತು ಕಾಮನ್ ಆಗಿ ಅದು ನಡೀತಾನೇ ಇದೆ, ಅದು ಕಾಮನ್ ಆಗಿ ನಡೀತಾನೇ ಇದೆ. ನನ್ನ ಜಾತಿ ಯಾವುದು ಅಂತ ನಮ್ಮ ಅಪ್ಪ ಅಮ್ಮ ತೀರ್ಮಾನ ಮಾಡ್ತಾರೆ, ನನ್ನ ಫ್ಯಾಮ್ಲಿ ತೀರ್ಮಾನ ಮಾಡ್ತಾರೆ, ಕೋಲಾರ ಗೆಜೆಟರ್ ತೀರ್ಮಾನ ಮಾಡುತ್ತೆ. ಇನ್ನೊಬ್ರು ಯಾರೋ ತೀರ್ಮಾನ ಮಾಡೋದಕ್ಕೆ ಅವ್ರು ಯಾರೋ ನನಗೆ ಗೊತ್ತಿಲ್ಲ. ಕೋಲಾರ ಗೆಜೆಟರ್ ತೀರ್ಮಾನ ಮಾಡುತ್ತೆ, ಇಲ್ಲ ನಮ್ಮ ಅಪ್ಪ ಅಮ್ಮ ತೀರ್ಮಾನ ಮಾಡ್ತಾರೆ. ಅದು ಕೋರ್ಟಲ್ಲಿದೆ, ಕೋರ್ಟಲ್ಲಿರುವ ಕೋರ್ಟಲ್ಲಿ ನಡೀತಾ ಇದೆ. ಇದೇನು ಹೊಸದಾಗೇನೋ ಆದಂಗೆ ನೀವೇನು ಕೇಳಬೇಡಿ, ಎರಡು ಸಾವಿರದ ನಾಲ್ಕರಿಂದ ನಡೀತಾ ಇರೋದೇ ವಿಷಯ ಇದು.
ಅಲ್ಲ, ನೆನ್ನೆ ಸಿ ಎಂ ಸಭೆಯಲ್ಲಿ ಅವ್ರು ಚರ್ಚೆ ಮಾಡಿದ್ದಾರೆ ಅದನ್ನು.
ಈಗ ಇದು ಗೊತ್ತಾಗಿದೆ ಇವಾಗಷ್ಟೇ, ಗೊತ್ತಿಲ್ಲದೆ ಬೇರೆ ಬೇರೆ ಎಲ್ಲ ನಡೆದವೆ, ಬೇರೆ ಯಾರೋ ಗೊತ್ತಿದ್ದಂಗೆ ನಿಮ್ಗೆ ಗೊತ್ತಿದ್ದಂಗೆ ಇದು, ಗೊತ್ತಿಲ್ಲದೆ ಬೇರೆ ಬೇರೆ ಎಲ್ಲ ನಡೆದಿದ್ದಾವೆ. ಅದೆಲ್ಲ ಆ ಎರಡು ಸಾವಿರದ ನಾಲ್ಕರಿಂದ ಇವತ್ತರೆಗೂ ಅದು ನಿರಂತರವಾಗಿ ಅದು ನಡ್ಕೊಂಡು ಬರ್ತಾ ಇದೆ, ಏನು ಸಮಸ್ಯೆ ಏನೂ ಇಲ್ಲ. ಅದು ಮಾಡಲಿ ಅವ್ರು, ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗಲಿ, ಒಳ್ಳೇದು, ಸಂತೋಷ.